ಗೀತಾ ತನ್ನ ಗಂಡ, ದೊಡ್ಡ ಮಗ ವಿಜಯ್, ಅವನ ಹೆಂಡತಿ ಅಕ್ಷತಾ, ಚಿಕ್ಕ ಮಗ ಆಕಾಶ್ ಜೊತೆಗೆ ತುಂಬಾ ಖುಷಿ ಖುಷಿಯಾಗಿ ಜೀವನ ಮಾಡ್ತಾ ಇರ್ತಾಳೆ. ಒಂದಿನ ಅವ್ರ ಮನೆಗೆ ಪಕ್ಕದ ಮನೆ ಕಮಲಾ ಬರ್ತಾಳೆ. ಗೀತಾ, ನಾನು ಗಮನಿಸ್ತಾನೆ ಇದ್ದೀನಿ, ಇತ್ತೀಚೆಗಂತೂ ನೀನ್ ಹೊರಗಡೆನೆ ಬರಲ್ಲಪ್ಪ. ನನ್ಗನ್ಸುತ್ತೆ ನಿನ್ ಸೊಸೆ ನಿನ್ನನ್ನ ಬಹಳ ಚೆನ್ನಾಗಿ ನೋಡ್ಕೊಳ್ತಾ ಇರ್ಬೇಕು, ಅದಕ್ಕೆ ನಿನ್ ಮನೆಯಿಂದ ಹೊರಗಡೆ ಬರೋದನ್ನೇ ನಿಲ್ಲಿಸ್ಬಿಟ್ಟಿದ್ಯಾ, ಮನೇಲಿ ಬರೀ ಸೊಸೆ ಜೊತೆಗೆ ಕಾಲ ಕಳೀತಾ ಇದೀಯಾ ಅಂತ ನನ್ಗನ್ಸುತ್ತೆ. ನೀನ್ ಇಷ್ಟೊಂದು ಬದಲಾದ್ರೆ ಹೇಗೆ ಗೀತಾ? ನಾವು ನಿನ್ ಸ್ನೇಹಿತರಪ್ಪ, ನಮ್ ಜೊತೆನೂ ಸ್ವಲ್ಪ ಕಾಲ ಕಳಿಬೇಕಲ್ವಾ? <laughs> ಹಾಗೆಲ್ಲ ಏನಿಲ್ಲ ಕಮಲಾ, ಅದೇನ್ ಗೊತ್ತಾ, ಮನೇಲೆ ಅದು ಇದು ಕೆಲಸ ಅಂತ ಸಮಯ ಹೋಗಿದ್ದೆ ಗೊತ್ತಾಗಲ್ಲ, ಹಾಗಾಗಿ ಹೊರಗಡೆ ಎಲ್ಲೂ ಬರಕ್ಕೆ ಆಗಲ್ಲ ನೋಡು. ಈಗ ನೀನ್ ಇಷ್ಟೆಲ್ಲ ಹೇಳ್ತಿದ್ಯಾ ಅಂದ್ಮೇಲೆ ದಿನ ಸ್ವಲ್ಪ ಹೊತ್ತಾದ್ರೂ ಹೊರಗಡೆ ಬಂದು ನಿನ್ ಜೊತೆ ಮಾತಾಡ್ತೀನಿ, ಸರಿನಾ? ಮತ್ತೆನ್ನೇನ್ ಸಮಾಚಾರ ಕಮಲಾ? ಅಷ್ಟೊತ್ತಿಗೆ ಗೀತಾಳ ದೊಡ್ಡ ಮಗ ವಿಜಯ್ ಬರ್ತಾನೆ.
ಅಮ್ಮ, ಅಮ್ಮ!
ವಿಜಯ್, ಇಲ್ಲೇ ಕೂತಿದ್ದೀನಲ್ಲಪ್ಪ, ಮತ್ತೆ ಯಾಕೆ ಹಾಕ್ ಹೋಗ್ತಿದ್ಯಾ?
ಅಮ್ಮ, ನಾನು ಖುಷಿಯಿಂದ ಕೂಗ್ತಾ ಇರೋದು ಗೊತ್ತಾ? ಅಮ್ಮ, ನಿನಗೆ ಗೊತ್ತಾ, ನಮ್ಮ ಆಫೀಸಲ್ಲಿ ನನಗಿವತ್ತು ಪ್ರಮೋಷನ್ ಸಿಕ್ಕಿದೆ. ಇನ್ಮೇಲೆ ನನ್ನ ಸ್ಯಾಲ್ರಿ ಮೊದ್ಲಿಗಿಂತ ಡಬಲ್ ಆಗುತ್ತೆ. ಅಮ್ಮ, ಇನ್ಮೇಲೆ ನಿಮಗೆ ಏನ್ ಬೇಕು ಎಲ್ಲ ತಗೋಬಹುದು.
ಅಕ್ಷತಾ, ಕಮಲಾ ಬೇರೆ ಇಲ್ಲೇ ಕೂತಿದ್ದಾಳೆ, ಅವಳೆದುರಿಗೆ ಬಂದು ನಿನ್ ಗಂಡ ಇಂಥ ವಿಷಯ ಹೇಳ್ತಾ ಇದ್ದಾನಲ್ಲೇ. ಹೌದತ್ತೆ, ನಾನು ಅದೇ ಅನ್ಕೋತಾ ಇದ್ದೆ, ಹೇಗಾದ್ರೂ ಮಾಡಿ ಇವ್ರ ಮಾತನ್ನ ಬದಲಾಯಿಸ್ಬೇಕು. ವಿಜಯ್, ಏನಪ್ಪ ನೀನು, ನಿನಗೆ ತಮಾಷೆ ಮಾಡಕ್ಕೆ ಹೊತ್ತು ಗೊತ್ತು ಅನ್ನೋದೇ ಇಲ್ವೇನಾ? ನಡಿ ನಡಿ, ನೀನ್ ಈ ತಮಾಷೆ ಎಲ್ಲ ಸಾಕು, ಒಳಗ್ ಹೋಗಿ ಫ್ರೆಶ್ ಆಗಿ ಬಟ್ಟೆ ಗಿಟ್ಟೆ ಬದಲಾಯಿಸಿ ಹೋಗು. ಅಕ್ಷತಾ, ನಿನ್ ಗಂಡನ ಒಳಗ್ ಕರ್ಕೊಂಡು ಹೋಗಮ್ಮ, ಅವನಿಗೇನ್ ಕಾಫಿ ತಿಂಡಿ ಅದೇನ್ ಬೇಕೋ ನೋಡ್ ಹೋಗು. ಸರಿ ಅತ್ತೆ. ರೀ ಬೇಗ ಬನ್ರಿ, ನಾನು ನಿಮಗೆ ಕಾಫಿ ಮಾಡ್ಕೊಡ್ತೀನಿ.
ಸರಿ ನಡಿ.
ವಾ ಗೀತಾ, ನಿನ್ ಮಗನಿಗೆ ಪ್ರಮೋಷನ್ ಸಿಕ್ಕು ಸಂಬಳನೂ ಡಬಲ್ ಆಯ್ತಂತೆ. ಇನ್ಮೇಲೆ ನಿನ್ನನ್ನೇನ್ ಹಿಡಿಯೋರೇ ಇಲ್ಲ ಬಿಡು. ಮಗ ಕೈ ತುಂಬಾ ಸಂಬಳ ತಗೊಳ್ತಿದ್ದಾನೆ, ಇನ್ ನಿನಗೇನ್ ಕಡಿಮೆ ನಮ್ಮ, ಬೇಕಾಗಿದ್ದೆಲ್ಲ ತಗೋಬಹುದು, ಆರಾಮಾಗಿರ್ಬೋದು. ಮತ್ತೆ ಇಷ್ಟು ಒಳ್ಳೆ ಸುದ್ದಿ ಕೇಳಿದ್ಯಾ, ಸ್ವೀಟ್ ಕೊಡಲ್ವೇನೆ ನಮ್ಗೆ? ಕಮಲಾ, ನಿನಗ್ ಸ್ವೀಟ್ ತಿನ್ಬೇಕು ಅನ್ಸಿದ್ರೆ ಹಾಗೆ ಕೊಡ್ತೀನಿ, ಏನು ತೊಂದರೆ ಇಲ್ಲ. ಆದ್ರೆ ನೀನು ನನ್ ಮಗನ್ ಮಾತನ್ನೆಲ್ಲ ನಿಜ ಅಂತ ಮಾತ್ರ ನಂಬೇಡ. ನನ್ ಮಗ ಹೀಗೇನೆ ದಿನ ಒಂದಲ್ಲ ಒಂದ್ ವಿಷಯಕ್ಕೆ ತಮಾಷೆ ಮಾಡ್ತಾನೆ ಇರ್ತಾನೆ. ಅವ್ನ್ ಪ್ರಮೋಷನ್ನು ಆಗಿರಲ್ಲ, ಸಂಬಳನೂ ಜಾಸ್ತಿ ಆಗಿರಲ್ಲ, ಏನೂ ಇಲ್ಲ. ಅದೊಂದು ಹುಚ್ಚ ಹುಡ್ಗ ಇದೇ ತರ ಏನೇನೋ ಹೇಳ್ಕೊಂಡು ತಮಾಷೆ ಮಾಡ್ತಿರತ್ತೆ. ಓ ಹೌದಾ, ನಾನೇನೋ ನಿಜ ಅಂತಾನೆ ಅನ್ಕೊಂಡಪ್ಪ. ಸ್ವಲ್ಪ ಹೊತ್ತಾದ್ಮೇಲೆ ಕಮಲಾ ಅಲ್ಲಿಂದ ಹೋಗ್ತಾಳೆ. ಅವಳ ಆ ಕಡೆ ಹೋಗ್ತಿದ್ದ ಹಾಗೆ ಗೀತಾ ತನ್ನ ಮಗನ ಹತ್ರ ಬರ್ತಾಳೆ. ಬಂದ್ ನೋಡಿದ್ರೆ ಮಗ ಬೇಜಾರಾಗಿ ಕೂತ್ಕೊಂಡಿರ್ತಾನೆ. ಏನಾಯ್ತು ವಿಜಯ್, ಈಗ ಸ್ವಲ್ಪ ಹೊತ್ತಿಗೆ ಮೊದಲು ಅಷ್ಟು ಖುಷಿಯಾಗಿದ್ದೆ, ಈಗ ನೋಡಿದ್ರೆ ಮುಖ ಯಾಕೆ ಹಿಂಗಿಟ್ಕೊಂಡು ಕೂತಿದ್ಯಾ? ಯಾಕೆ, ಏನಾದ್ರೂ ಹುಷಾರಿಲ್ವೇನೋ?
ಅಮ್ಮ, ಅದು ನನಗೆ ಆಫೀಸಲ್ಲಿ ಪ್ರಮೋಷನ್ ಆಗಿತ್ತಲ್ವಾ, ಅದು ಕ್ಯಾನ್ಸಲ್ ಆಗಿದೆಯಂತೆ. ಈಗ ಜಸ್ಟ್ ಫೋನ್ ಮಾಡಿ ಹೇಳಿದ್ರು.
ಅಯ್ಯೋ ದೇವ್ರೇ, ನೋಡಿದ್ಯಾ, ದೃಷ್ಟಿ ಬಿದ್ದೇ ಬಿಡ್ತಾ ಕೊನೆಗೂ. ಹೊರಗಡೆಯವ್ರು ಯಾರೆದ್ರಿಗೂ ಈ ತರ ಒಳ್ಳೆ ವಿಷಯಗಳನ್ನ ಹೇಳ್ಬೇಡ ಅಂತ ನಿನಗೆ ಎಷ್ಟು ಸಲ ಹೇಳಿದ್ದೀನಿ. ನನ್ ಮಾತು ಎಲ್ಲಿ ಕೇಳ್ತೀಯ? ಆ ಕಮಲ ಅಲ್ಲಿ ಕೂತಿದ್ಲು, ಅವಳೆದ್ರಿಗೆ ಬಂದು ಹೇಳ್ಕೊಂಡ್ಯಲ್ಲ ಈ ಎಲ್ಲ ವಿಷಯನು. ನೋಡಿದ್ಯಾ, ದೃಷ್ಟಿ ಬಿತ್ತ, ನಿನ್ ಕೆಲ್ಸ ಎಲ್ಲ ಹಾಳಾಯ್ತಾ? ಅದಕ್ಕೆ ನಾನು ಯಾವಾಗ್ಲೂ ಹೇಳ್ತಿರ್ತೀನಿ, ನಿನ್ ಸಂಬಳ ಅಷ್ಟು ಇಷ್ಟು ಅಂತ ಯಾರ ಹತ್ರನೂ ಹೇಳ್ಬೇಡ ಅಂತ. ಯಾರ್ದಾದ್ರೂ ಜೀವನದಲ್ಲಿ ಒಳ್ಳೇದ್ ನಡೀತಿದೆ ಅಂತ ಗೊತ್ತಾದ್ರೆ, ಒಳ್ಳೆ ವಿಷಯಗಳನ್ನ ಕೇಳಿದ್ರೆ ಜನ ಸಹಿಸಲ್ಲ, ಕೆಟ್ಟ ದೃಷ್ಟಿ ಹಾಕ್ತಾರೆ ಕಣೋ.
ಅಮ್ಮ, ನೀನ್ ಹೇಳೋ ಥರ ದೃಷ್ಟಿ ಗಿಷ್ಟಿ ಎಲ್ಲ ಅಂತೂ ಏನೂ ಇರಲ್ಲ. ಆದ್ರೆ ನನಗೆ ಪ್ರಮೋಷನ್ ಯಾಕೆ ಕ್ಯಾನ್ಸಲ್ ಆಯಿತು ಅನ್ನೋದೇ ಗೊತ್ತಾಗ್ತಾ ಇಲ್ಲ ನೋಡು, ಅದನ್ನೇ ಯೋಚನೆ ಮಾಡ್ತಾ ಇದ್ದೀನಿ.
ಇಲ್ಲ ರೀ, ಅತ್ತೆ ಹೇಳ್ತಾ ಇರೋದು ನಿಜ. ಇಂಥದ್ದೆಲ್ಲ ದೃಷ್ಟಿ ಎಫೆಕ್ಟ್ ಇಂದಾನೇ ಆಗೋದು. ಆ ಕಮಲಾ ಆಂಟಿ ದೃಷ್ಟಿ ಮೊದಲೇ ಚೆನ್ನಾಗಿಲ್ಲ, ಅವ್ರ ಕೆಟ್ಟ ದೃಷ್ಟಿ ಯಾರ ಮೇಲೆ ಬೀಳುತ್ತೋ ಅವ್ರ ಕೆಲಸ ಎಲ್ಲ ಹಾಳು. ಅಂಥದ್ರಲ್ಲಿ ನೀವು ನಿಮ್ಮ ಪ್ರಮೋಷನ್ ವಿಷಯನ ಅವ್ರ ಎದುರಿಗೆ ಹೇಳಿದ್ದೀರಾ, ಇನ್ನೇನಾಗತ್ತೆ ಹೇಳಿ? ಎಲ್ಲ ಹಾಳಾದ್ಮೇಲೆ ಈಗ ನಾವು ಏನ್ ತಾನೇ ಮಾಡೋಕ್ಕಾಗುತ್ತೆ? ಅಕ್ಷತಾ ಹೋಗಮ್ಮ, ಒಂದ್ ಸ್ವಲ್ಪ ನಿನ್ ಗಂಡನ್ಗೆ ದೃಷ್ಟಿ ತೆಗಿ. ಸರಿ ಅತ್ತೆ. ಗೀತಾ ಮತ್ತೆ ಅವಳ ಸೊಸೆ ಅಕ್ಷತಾ ಇಬ್ರು ಅವಶ್ಯಕತೆಗಿನ ಜಾಸ್ತಿನೇ ಮೂಢನಂಬಿಕೆಗಳನ್ನ ನಂಬ್ತಾ ಇರ್ತಾರೆ. ಅವ್ರ ಪ್ರಕಾರ ಜನರ ದೃಷ್ಟಿ ಎಲ್ಲ ಕೆಟ್ಟದಾಗೇ ಇರುತ್ತೆ, ಅವ್ರ ದೃಷ್ಟಿಯಿಂದ ತಮ್ಮ ಕೆಲಸ ಎಲ್ಲ ಹಾಳಾಗುತ್ತೆ. ಸ್ವಲ್ಪ ಸಮಯದಲ್ಲೇ ಗೀತಾಳ ಚಿಕ್ಕ ಮಗ ಆಕಾಶ್ ಮದ್ವೆ ವಿದ್ಯಾ ಅನ್ನೋ ಹುಡುಗಿ ಜೊತೆ ಸೆಟಲ್ ಆಗುತ್ತೆ. ಸ್ವಲ್ಪ ಸಮಯದಲ್ಲೇ ಆಕಾಶ್ ಮತ್ತೆ ವಿದ್ಯಾ ಮದ್ವೆ ಆಗಿ ವಿದ್ಯಾ ಗಂಡನ ಮನೆಗೆ ಬರ್ತಾಳೆ. ಆಹಾಹಾಹಾ, ನನ್ ಚಿಕ್ಕ ಸೊಸೆ ಅಂತೂ ಏನ್ ಲಕ್ಷಣವಾಗಿ ಕಾಣ್ತಿದ್ದಾಳೆ. ನನ್ ಸೊಸೆ ಮೇಲೆ ಯಾರ ದೃಷ್ಟಿನೂ ಬೀಳ್ಬಾರ್ದು. ಅಕ್ಷತಾ ಹೋಗಮ್ಮ, ಅವಳಿಗೊಂದ್ ಸ್ವಲ್ಪ ದೃಷ್ಟಿ ತೆಗಿ. ಹೌದತ್ತೆ, ನಾನು ಅದೇ ಅನ್ಕೋತಾ ಇದ್ದೆ, ಅವಳಿಗೆ ಅದು ಎಷ್ಟು ದೃಷ್ಟಿ ಆಗಿದೆಯೋ ಏನೋ. ನೋಡೋಕ್ ಬೇರೆ ಇಷ್ಟು ಚೆನ್ನಾಗಿದ್ದಾಳೆ, ಮದ್ವೆಲಂತೂ ಅಷ್ಟು ಚೆನ್ನಾಗಿ ಕಾಣ್ತಿದ್ಲು. ಪಕ್ಕಾ ಜನರು ಕೆಟ್ಟ ದೃಷ್ಟಿ ಹಾಕೇ ಇರ್ತಾರೆ ಅವಳ ಮೇಲೆ. ಇರಿಯತ್ತೆ, ನಾನು ಹೋಗಿ ಅವಳಿಗೆ ದೃಷ್ಟಿ ತೆಗಿಯಕ್ಕೆ ಎಲ್ಲ ತಯಾರು ಮಾಡ್ಕೊಂಡು ಬರ್ತೇನೆ. ಅಷ್ಟೊತ್ತಿಗೆ ಪಕ್ಕದ ಮನೆ ಸುಧಾ ಬರ್ತಾಳೆ. ಗೀತಕ್ಕ, ನಾನು ನಿಮ್ ಚಿಕ್ಕ ಸೊಸೆನ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಅದು ಸ್ವಲ್ಪ ಕೆಲಸ ಇದ್ದಿದ್ದಕ್ಕೆ ಮದ್ವೆಗೆ ಬರಕ್ಕಾಗಿಲ್ಲ ನೋಡಿ, ಅದಕ್ಕೆ ಇಲ್ಲೇ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಜನ ಎಲ್ಲ ಹೇಳ್ತಿದ್ರಪ್ಪ ನಿಮ್ ಚಿಕ್ಕ ಸೊಸೆ ಬಹಳ ಸುಂದರವಾಗಿದ್ದಾಳೆ ಅಂತ, ಅದಕ್ಕೆ ಅಷ್ಟು ಸುಂದರವಾಗಿದ್ದಾಳೆ ಅಂತ ನೋಡ್ಕೊಂಡು ಹೋಗ್ಬಿಡೋಣ ಅಂತ ಬಂದೆ. ಹೌದಾ, ಇಲ್ಲೇ ಇದ್ದಾಳೆ ನೋಡ್ಸುದ ನನ್ ಚಿಕ್ಕ ಸೊಸೆ. ಅಯ್ಯೋ ದೇವ್ರೆ, ಹೌದಲ್ಲ, ಇಲ್ಲೇ ಕೂತ್ಕೊಂಡಿದ್ದಾರೆ, ನಾನು ಗಮನಿಸ್ಲೇ ಇಲ್ಲ ನೋಡಿ. ಅಯ್ಯೋ ಅಯ್ಯೋ ಅಯ್ಯೋ, ಜನ ಎಲ್ಲ ಹೇಳಿದ್ ನಿಜ ಗೀತಕ್ಕ, ನಿಮ್ ಸೊಸೆ ಬಹಳ ಚೆನ್ನಾಗಿದ್ದಾಳೆ. ನಾನೇನೋ ಜನ ಬಿಡು, ಇಲಿ ಹೋದ್ರೆ ಹುಲಿ ಹೋಯ್ತು ಅಂತ ಅಂತಾರೆ ಅನ್ಕೊಂಡಿದ್ದೆ. ಇಲ್ಲ, ಅವ್ರು ಹೇಳಿದ್ರಗಿಂತನೂ ಚೆನ್ನಾಗಿದ್ದಾಳೆ ನಿಮ್ ಸೊಸೆ. ಇಷ್ಟು ಸುಂದರವಾಗಿರೋ ಸೊಸೆನ ಎಲ್ಲಿಂದ ಹುಡ್ಕೊಂಡ್ ಬಂದ್ರಿ ಗೀತಕ್ಕ? ಅದು ಈ ನಮ್ ಸಂಬಂಧಿಕರ ಕಡೆಯಿಂದ ಬಂದಿದ್ದ ಸಂಬಂಧ ಅಷ್ಟೇ ಸುಧಾ. ಸರಿ ಗೀತಕ್ಕ, ನನ್ಗೊಂದ್ ಸ್ವಲ್ಪ ಕೆಲಸ ಇದೆ, ಬರ್ತೀನಿ. ಆಯ್ತಮ್ಮ, ಹೋಗ್ಬಾ. ಗೀತಕ್ಕ, ಆದ್ರೂ ನಿಮ್ ಸೊಸೆ ಬಹಳ ಚೆನ್ನಾಗಿದ್ದಾಳೆ. ಅಯ್ಯೋ ಅಯ್ಯೋ ಅಯ್ಯೋ, ಹಾಳದವಳು ಎಷ್ಟು ದೃಷ್ಟಿ ಮಾಡಿ ಹೋದ್ಲೋ ಏನೋ. ಅಕ್ಷತಾ, ಬೇಗ ಅವಳಿಗೆ ದೃಷ್ಟಿ ತೆಗೆಯಮ್ಮ. ಹ್ಞೂ ಅತ್ತೆ, ನೋಡಿ ಆ ಸುಧನ ಒಂದು 100 ಸಲ ನಿಮ್ ಸೊಸೆ ಚೆನ್ನಾಗಿದ್ದಾಳೆ, ಅಷ್ಟು ಚೆನ್ನಾಗಿದ್ದಾಳೆ, ಇಷ್ಟು ಚೆನ್ನಾಗಿದ್ದಾಳೆ ಅಂತ ಅಂದ್ ಹೋದ್ಲು. ಮುಗೀತು ಕತೆ, ಅದು ಎಷ್ಟು ದೃಷ್ಟಿ ಆಗಿದೆಯೋ ಏನೋ. ಅಕ್ಷತಾ ವಿದ್ಯಾಗೆ ದೃಷ್ಟಿ ತೆಗಿಯೋಕ್ ಶುರು ಮಾಡ್ತಾಳೆ.
ಅಕ್ಕ, ಇದೆಲ್ಲ ಏನಕ್ಕ, ಏನ್ ಮಾಡ್ತಾ ಇದ್ದೀರಾ ನೀವು? ನಿನಗಿದೆಲ್ಲ ಗೊತ್ತಾಗಲ್ಲ ವಿದ್ಯಾ, ನೀನ್ ಸುಮ್ಮನೆ ಕುತ್ಕೋ, ನಾನು ನಿನಗೆ ದೃಷ್ಟಿ ತೆಗಿತಾ ಇದ್ದೀನಿ. ಹೌದು ವಿದ್ಯಾ, ನಿನಗೆ ದೃಷ್ಟಿ ತೆಗಿಲೇಬೇಕು. ಯಾಕಂದ್ರೆ ಈಗ ಬಂದಿದ್ಲಲ್ಲ ಸುಧಾ, ಅವಳ ದೃಷ್ಟಿ ಸ್ವಲ್ಪನೂ ಚೆನ್ನಾಗಿಲ್ಲ. ಅವಳು ಬರೀ ಜನರ ಮೇಲೆ ಕೆಟ್ಟ ದೃಷ್ಟಿನೇ ಹಾಕೋದು. ನೋಡಿದ್ಯಲ್ಲ, ನಿನ್ನನ್ನೇ 100 ಸಲ ಚೆನ್ನಾಗಿದ್ದಾಳೆ ಚೆನ್ನಾಗಿದ್ದಾಳೆ ಅಂತ ಅಂದ್ ಹೋದ್ಲು. ಅಂದ್ರೆ ಅಷ್ಟೇ ಕೆಟ್ಟ ದೃಷ್ಟಿ ಹಾಕಿರ್ತಾಳೆ ನಿನ್ ಮೇಲೆ. ಅದಕ್ಕೆ ನಿನಗೆ ದೃಷ್ಟಿ ತೆಗಿತಾ ಇರೋದು. ಅತ್ತೆ, ಈ ದೃಷ್ಟಿ ಗಿಷ್ಟಿ ದೃಷ್ಟಿಯಿಂದ ಕೆಟ್ಟದಾಗತ್ತೆ ಇದೆಲ್ಲ ಏನೂ ಇಲ್ಲ ಅತ್ತೆ, ಇದೆಲ್ಲ ಬರೀ ಮೂಢನಂಬಿಕೆ ಅಷ್ಟೇ. ಇದೆಲ್ಲ ಮೂಢನಂಬಿಕೆ ಅಲ್ಲಮ್ಮ, ದೊಡ್ಡವರು ಇಂಥದ್ದೆಲ್ಲ ನಿಯಮಗಳನ್ನ ಮಾಡಿದ್ದಾರೆ ಅಂದಮೇಲೆ ಯೋಚನೆ ಮಾಡಿನೇ ಮಾಡಿರ್ತಾರೆ, ಅದಕ್ಕೊಂದು ಅರ್ಥ ಇರುತ್ತೆ. ಸುಮ್ ಸುಮ್ಮನೆ ಯಾರು ಮಾಡಿರಲ್ಲ. ಈ ದೃಷ್ಟಿ ಅನ್ನೋದಿದೆಯಲ್ಲ, ಅದು ಬಹಳ ಕೆಟ್ಟದ್ದು. ಅದು ನಮಗೆ ಕಣ್ಣಿಗೆ ಕಾಣಲ್ಲ, ಅದರಿಂದ ಆಗೋ ಪರಿಣಾಮ ಮಾತ್ರ ಅನುಭವಕ್ಕೆ ಬರುತ್ತೆ. ವಿದ್ಯಾ ಅತ್ತೆ ಮತ್ತೆ ಅಕ್ಷತಾ ಹತ್ರ ಜಾಸ್ತಿ ಏನೂ ವಾದ ಮಾಡದೆ ಸುಮ್ಮನೆ ಆಗ್ತಾಳೆ. ಮಾರನೇ ದಿನ ಬೆಳಿಗ್ಗೆ ಅಷ್ಟೊತ್ತಿಗೆ ವಿದ್ಯಾಗೆ ಸ್ವಲ್ಪ ಹುಷಾರಿಲ್ಲದೆ ಇರೋ ಥರ ಆಗಿರತ್ತೆ. ಇದ್ರ ಬಗ್ಗೆ ಗೀತಾ ಮತ್ತೆ ಅಕ್ಷತಾಗೆ ಗೊತ್ತಾಗ್ತಿದ್ದ ಹಾಗೆ ಇಬ್ರು ವಿದ್ಯಾ ರೂಮಿಗೆ ಬರ್ತಾರೆ. ನೋಡಿದ್ಯಾ, ದೃಷ್ಟಿ ಆಗೇ ಬಿಡ್ತಾ? ನಿನ್ನೆ ನಾನು ಹೇಳ್ದೆ ತಾನೆ ದೃಷ್ಟಿ ಬಹಳ ಕೆಟ್ಟದು ಅಂತ. ನೋಡು ಇವತ್ತು ಏನಾಗಿದೆ ನಿನ್ಗೆ. ನಿನ್ನೆ ರೆಡಿ ಆಗ್ಬೇಕಿದ್ರೆ ನಿನಗೆ ಎಷ್ಟು ಸಲ ಹೇಳದ್ ನಮ್ಮ ವಿದ್ಯಾ, ಯಾರಿಗೂ ಗೊತ್ತಾಗದೆ ಇರೋ ಥರ ಒಂದು ಕಪ್ಪು ಚುಕ್ಕಿ ಇಟ್ಕೋ ಅಂತ. ನೀನ್ ನನ್ನ ಮಾತು ಕೇಳಲಿಲ್ಲ. ದೊಡ್ಡವ್ರ ಮಾತು ಕೇಳಲಿಲ್ಲ ಅಂದ್ರೆ ಏನಾಗತ್ತೆ ಅಂತ ಇವತ್ತಾದ್ರೂ ಅರ್ಥ ಆಯ್ತಾ ನಿನ್ಗೆ? ನಾನು ಹೇಳ್ದ ಹಾಗೆ ನೀನೇನಾದ್ರೂ ಕಪ್ಪು ಚುಕ್ಕಿ ಇಟ್ಕೊಂಡಿದ್ದಿದ್ರೆ ನಿನಗೆ ಯಾವ ಕೆಟ್ಟ ದೃಷ್ಟಿನೂ ಆಗ್ತಾ ಇರಲಿಲ್ಲ. ಇಲ್ಲ ಅತ್ತೆ, ಹಾಗೆಲ್ಲ ಏನೂ ಇಲ್ಲ. ಅದು ಈ ಮದುವೆ ಗಲಾಟೆ, ಆ ಟೆನ್ಷನಲ್ಲಿ ನಾನು ತುಂಬ ಸುಸ್ತಾಗ್ಬಿಟ್ಟಿದೆ. ಅದರಿಂದ ಒಂದು ಸ್ವಲ್ಪ ಹುಷಾರಿಲ್ದಾಗಿದೆ, ಲೈಟಾಗಿ ಜ್ವರ ಬಂದಿದೆ ಅಷ್ಟೆ. ಅಷ್ಟು ಬಿಟ್ಟರೆ ಇದ್ರಲ್ಲಿ ಕೆಟ್ಟ ದೃಷ್ಟಿ ಎಲ್ಲ ಏನಿದೆ ಅತ್ತೆ? ಒಬ್ರ ದೃಷ್ಟಿ ಇನ್ನೊಬ್ರಿಗೆ ತಾಗಕ್ಕೆ ಹೇಗೆ ತಾನೇ ಸಾಧ್ಯ ಹೇಳಿ? ಅಷ್ಟಕ್ಕೂ ನಿನ್ನೆ ಬಂದಿದ್ರಲ್ಲ, ಪಾಪ ಅವರು ನನ್ನ ಬಗ್ಗೆ ಏನೂ ಕೆಟ್ಟದಾಗಿ ಹೇಳಿಲ್ಲ, ಎಲ್ಲ ಒಳ್ಳೇದನ್ನೇ ಹೇಳಿದ್ರು. ಅಂಥದ್ರಲ್ಲಿ ಕೆಟ್ಟದಾಗಕ್ಕೆ ಹೇಗೆ ಸಾಧ್ಯ ಹೇಳಿ? ನಿನಗೆ ಗೊತ್ತಾಗಲ್ಲ ವಿದ್ಯಾ, ಮೇಲಿಂದ ಅಷ್ಟೇ ಜನ ಹೊಗಳ್ತಾ ಇರ್ತಾರೆ, ಆದ್ರೆ ಅವ್ರ ಮನ್ಸಲ್ಲಿ ಬೇರೆನೇ ಇರುತ್ತೆ, ಕೆಟ್ಟದ್ದೇ ಇರುತ್ತೆ. ಅದರಿಂದಾನೇ ಕೆಟ್ಟ ದೃಷ್ಟಿ ಆಗೋದು. ಜನ ಮನ್ಸಲ್ಲಿ ಎದುರಿಗಿರೋರ್ ಕೆಲಸ ಹಾಳಾಗ್ಲಿ ಅನ್ನೋ ಉದ್ದೇಶ ಇಟ್ಕೊಂಡೇ ಹೊಗಳ್ತಾ ಇರ್ತಾರೆ, ಅದು ನಮಗೆ ಗೊತ್ತಾಗಲ್ಲ ಅಷ್ಟೇ. ಓ, ಅಂದ್ರೆ ಅತ್ತೆ ಮತ್ತೆ ಅಕ್ಷತಾ ಅಕ್ಕ ಇಬ್ರು ಈ ದೃಷ್ಟಿ ಅನ್ನೋದನ್ನೆಲ್ಲ ತುಂಬಾ ನಂಬ್ತಾರೆ ಅಂತ ಆಯ್ತು. ಇವ್ರಿಗೆ ನಾನು ಏನೇ ಹೇಳಿದ್ರು ಅರ್ಥ ಅಂತೂ ಆಗಲ್ಲ, ಅವ್ರು ಅದನ್ನ ಕೇಳೋದು ಇಲ್ಲ, ನನಗೆ ಅದು ಗೊತ್ತಾಗ್ಬಿಟ್ಟಿದೆ. ಇದರಿಂದ ನನಗೇನು ಸಮಸ್ಯೆ, ನನ್ನ ಪಾಡಿಗೆ ನಾನು ಸುಮ್ಮನೆ ಇದ್ಬಿಡ್ತೀನಿ ಅಷ್ಟೇ. ಒಂದಿನ ವಿದ್ಯಾ ತನ್ನ ಗಂಡನ ಜೊತೆ ತವ್ರ ಮನೆಗೆ ಊಟಕ್ಕೆ ಅಂತ ಹೊರಟಿರ್ತಾಳೆ. ಮನೆಯಿಂದ ಆಚೆ ಬರ್ತಿದ್ದ ಹಾಗೆ ಅವರಿಗೆ ಪಕ್ಕದ ಮನೆಯ ಸುಬ್ಬಣ್ಣ ಸಿಗ್ತಾರೆ.
ಓಹೋ, ಏನಪ್ಪ ಆಕಾಶ್, ಹೊಸ್ದಾಗಿ ಮದ್ವೆ ಆಗಿದ್ಯಾ? ಹೆಂಡತಿ ಕರ್ಕೊಂಡು ಹೊರಗಡೆ ಸುತ್ತಾಡ್ಸಕ್ಕೆ ಅಂತ ಹೋಗ್ತಾ ಇದ್ಯಾ? ಮೊದಲನೇ ಸಲ ಹೆಂಡತಿನ ಹೊರಗಡೆ ಕರ್ಕೊಂಡು ಹೋಗ್ತಾ ಇದೀಯಾ ಅನ್ಸುತ್ತೆ. ಬೈಕಲ್ಲಿ ಹೋಗ್ಬೇಕಿದ್ರೆ ಹುಷಾರ್ ಕಣಪ್ಪ, ಸ್ವಲ್ಪ ಹುಷಾರಾಗಿ ಓಡ್ಸು.
ಸರಿ ಅಂಕಲ್, ನಾವಿನ್ ಬರ್ತೀವಿ. ಆಯ್ತಪ್ಪ, ಹೋಗ್ಬಾ.
ಆಕಾಶ್ ತನ್ನ ಬೈಕ್ ಕಡೆ ಹೊರಟಿರ್ತಾನೆ. ಅಷ್ಟೊತ್ತಿಗೆ ಅಲ್ಲಿಗೆ ಗೀತಾ ಬರ್ತಾಳೆ. ಆಕಾಶ್, ವಿದ್ಯಾ, ಸ್ವಲ್ಪ ನಿಂತ್ಕೊಳ್ಳಿ.
ಏನಮ್ಮ?
ನೋಡಿ, ನೀವ್ ಇವತ್ತು ಎಲ್ಲೂ ಹೋಗೋದ್ ಬೇಡ, ಮನೇಲೇ ಇರಿ.
ಯಾಕಮ್ಮ, ಏನಾಯ್ತು?
ಏನೂ ಆಗಿಲ್ಲ, ಆದ್ರೆ ನೀವು ಮಾತ್ರ ಇವತ್ತು ಎಲ್ಲೂ ಹೋಗೋ ಹಾಗಿಲ್ಲ. ಅತ್ತೆ, ಯಾಕೆ ಬೇಡ ಅಂತಿದ್ದೀರಾ? ಏನ್ ಕಾರಣ ಅಂತನಾದ್ರೂ ಹೇಳಿ. ಏನಿಲ್ಲ, ಆ ಸುಬ್ಬಣ್ಣನ್ ನೋಡಿದ್ರ ಯಾವ ತರ ನಿಮ್ಮಿಬ್ರಿಗೂ ದೃಷ್ಟಿ ಮಾಡಿದ್ರು ಅಂತ ನೋಡಿ. ಇಷ್ಟೆಲ್ಲ ಆದ್ಮೇಲೆ ಇವತ್ತು ನಿಮ್ಮಿಬ್ರನ್ನು ಹೊರಗಡೆ ಕಳ್ಸಕ್ಕೆ ನನಗ್ ಮನ್ಸಿಲ್ಲ. ಅದ್ರಲ್ಲೂ ಗಾಡಿಯಲ್ಲಿ ಬೇರೆ ಹೋಗ್ತಾ ಇದ್ದೀರಾ. ಬೇಡಪ್ಪ ಬೇಡ, ಯಾವ ಕಾರಣಕ್ಕೂ ನೀವು ಎಲ್ಲೂ ಹೋಗೋದ್ ಬೇಡ.
ಅಲ್ಲಮ್ಮ.
ಅಲ್ಲನೂ ಇಲ್ಲ ಬೆಲ್ಲನೂ ಇಲ್ಲ, ಬೇಡ ಅಂದ್ಮೇಲೆ ಮುಗೀತು, ಸುಮ್ಮನೆ ಮನೆಗೆ ನಡೀರಿ. ಗೀತಾಳ ಹಠದ ಮುಂದೆ ಆಕಾಶ್ ಮತ್ತೆ ವಿದ್ಯಾ ಏನೂ ಮಾಡಕ್ಕಾಗದೆ ವಾಪಸ್ ಮನೆಗೆ ಹೋಗ್ತಾರೆ. ಅತ್ತೆ ಮತ್ತೆ ಅಕ್ಷತಾ ಅಕ್ಕ ಈ ಮೂಢನಂಬಿಕೆನೆಲ್ಲ ನಂಬೋದು ಯಾಕೋ ಅತಿ ಆಯ್ತು ಅಂತ ನನ್ಗನ್ಸ್ತಾ ಇದೆ. ಹೇಗಾದ್ರೂ ಮಾಡಿ ಇವರನ್ನ ಇದರಿಂದ ಆಚೆ ಕರ್ಕೊಂಡು ಬರ್ಲೇಬೇಕು. ಹೀಗೆ ಯೋಚನೆ ಮಾಡಿ ವಿದ್ಯಾ ತನ್ನ ಫ್ರೆಂಡ್ ಪ್ರೀತಿಗೆ ಫೋನ್ ಮಾಡ್ತಾಳೆ. ವಿದ್ಯಾ ಪ್ರೀತಿ ಹತ್ರ ಎಲ್ಲಾ ವಿಷಯನೂ ಹೇಳ್ತಾಳೆ. ಏನೇ ವಿದ್ಯಾ ನೀನ್ ಹೇಳ್ತಾ ಇರೋದು? ನಿಮ್ಮ ಅತ್ತೆ ಮತ್ತೆ ನೀನ್ ವಾರ್ಗಿತ್ತಿ ಇಬ್ರು ಇನ್ನೂ ಯಾವ ಕಾಲದಲ್ಲಿದ್ದಾರೆ? ಈ ಕಾಲದಲ್ಲೂ ಇಷ್ಟೊಂದು ಮೂಢನಂಬಿಕೆನಾ? ಇಲ್ಲ, ಹಾಗೇನಿಲ್ಲ. ಅಂದ್ರೆ ಎಲ್ಲಾ ವಿಷಯದಲ್ಲೂ ಅಲ್ಲ. ಈ ಕೆಟ್ಟ ದೃಷ್ಟಿ, ಯಾರಾದ್ರೂ ದೃಷ್ಟಿ ಆಗ್ಬಿಟ್ರೆ ಕೆಟ್ಟದಾಗ್ಬಿಡತ್ತೆ, ಇಂಥ ವಿಷಯಗಳನ್ನ ತುಂಬಾನೇ ನಂಬ್ತಾರೆ. ದೃಷ್ಟಿಯಿಂದ ಕೆಟ್ಟದಾಗೇ ಆಗತ್ತೆ ಅನ್ನೋದೆಲ್ಲ ಸುಳ್ಳು. ಹಾಗೆ ಎಲ್ಲಾರ ದೃಷ್ಟಿನೂ ಕೆಟ್ಟದಾಗಿರಲ್ಲ ಅನ್ನೋದನ್ನ ನೀನ್ ನಿಮ್ಮ ಅತ್ತೆ ಮತ್ತೆ ವಾರ್ಗಿತ್ತಿಗೆ ಅರ್ಥ ಮಾಡಿಸ್ಬೇಕು ವಿದ್ಯಾ. ಅದಕ್ಕೆ ಪ್ರೀತಿ, ನಾನು ನಿಂಗೆ ಫೋನ್ ಮಾಡಿದ್ದು, ಇದರಲ್ಲಿ ನನಗೆ ನಿನ್ ಸಹಾಯ ಬೇಕು. ವಿದ್ಯಾ ಮತ್ತೆ ಪ್ರೀತಿ ಇಬ್ರು ಸೇರ್ಕೊಂಡು ಒಂದು ಪ್ಲಾನ್ ಮಾಡ್ತಾರೆ. ಪ್ಲಾನ್ ಪ್ರಕಾರ ಮಾರನೇ ದಿನನೇ ಪ್ರೀತಿ ವಿದ್ಯಾ ಮನೆಗೆ ಬರ್ತಾಳೆ. ಮತ್ತೆ ನಮ್ಮ ಪ್ರೀತಿ, ಮನೇಲೆಲ್ಲರೂ ಆರಾಮಾಗಿದ್ದಾರೆ ತಾನೆ? ಹ್ಞೂ ಆಂಟಿ, ಎಲ್ಲ ಆರಾಮಾಗಿದ್ದಾರೆ. ವಾವ್ ವಿದ್ಯಾ, ಇಷ್ಟೊತ್ತವರೆಗೂ ನಿನ್ನ ಅಡುಗೆ ಮನೆನೇ ನಾನು ಗಮನಿಸಿಲ್ಲ, ಇಲ್ಲಿಂದಾನೇ ಕಾಣಿಸುತ್ತಲ್ವಾ? ಎಷ್ಟು ಚೆನ್ನಾಗಿದೆಯೇ, ತುಂಬಾ ಸುಂದರವಾಗಿದೆ. ಕಿಚನ್ ಡಿಸೈನ್ ಅಂತೂ ಅಲ್ಟಿಮೇಟ್ ಆಗಿದೆ. ವಿದ್ಯಾ, ಕಿಚನ್ನ ನೀನು ತುಂಬಾ ಚೆನ್ನಾಗಿ ಡೆಕೋರೇಟ್ ಮಾಡಿದ್ಯಾ ಕಣೆ. ನಿಜವಾಗ್ಲೂ ಆಂಟಿ, ನಿಮ್ಮ ಮನೆ ಕಿಚನ್ ಸಖತ್ತಾಗಿದೆ, ನನಗಂತೂ ನೋಡಿ ಬಹಳ ಇಷ್ಟ ಆಯ್ತು. ನಿಜವಾಗ್ಲೂ ಹೇಳ್ತೀನಿ, ಅಡುಗೆ ಮನೆ ಅಂದ್ರೆ ಹೀಗಿರ್ಬೇಕು ನೋಡಿ. ಸರಿ ಪ್ರೀತಿ, ಬಾರೆ ನನ್ನ ರೂಮಿಗೆ ಹೋಗೋಣ, ನನ್ನ ರೂಮಲ್ಲಿ ಕೂತ್ಕೊಂಡು ಮಾತಾಡೋಣ. ಹಾ ಹೌದಮ್ಮ ಪ್ರೀತಿ, ನೀನು ಮತ್ತೆ ವಿದ್ಯಾ ರೂಮಿಗೆ ಹೋಗಿ ಕೂತ್ಕೊಂಡು ಮಾತಾಡಿ. ಸರಿ ಆಂಟಿ. ವಿದ್ಯಾ ಪ್ರೀತಿನ ಕರ್ಕೊಂಡು ತನ್ನ ರೂಮ್ ಕಡೆ ಹೋಗ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಅಕ್ಷತಾ ಬರ್ತಾಳೆ. ಅಕ್ಕ, ಇವಳು ನನ್ನ ಫ್ರೆಂಡ್ ಪ್ರೀತಿ ಅಂತ. ಹೌದಾ, ಒಳ್ಳೇದಾಯ್ತು. ಬನ್ನಿ ಇಬ್ರು ನನ್ನ ರೂಮಿಗೆ ಬನ್ನಿ, ಎಲ್ಲರೂ ಕೂತ್ಕೊಂಡು ಮಾತಾಡೋಣ. ಸರಿ ಅಕ್ಕ, ನಾವಿಬ್ರು ನನ್ನ ರೂಮಿಗೆ ಹೋಗ್ತಾ ಇದ್ವಿ. ಸರಿ ನಡೀರಿ, ನಿಮ್ಮ ರೂಮಿಗೆ ಹೋಗಿ ಕೂತ್ಕೊಂಡು ಮಾತಾಡೋಣ. ಮೂರು ಜನ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಮಾತಿನ ಮಧ್ಯೆ ಪ್ರೀತಿ ಅಕ್ಷತಾಳ ರೂಮ್ನೆಲ್ಲ ನೋಡಿ ಹೇಳ್ತಾಳೆ, ಅಕ್ಷತಾ ಅಕ್ಕ, ನಿಮ್ ರೂಮ್ ತುಂಬಾ ಚೆನ್ನಾಗಿದೆ, ನೀವು ರೂಮ್ನಂತೂ ಸಖತ್ತಾಗಿ ಡೆಕೋರೇಟ್ ಮಾಡಿದ್ದೀರಾ, ಅದಕ್ಕೆ ನಿಮ್ ರೂಮ್ ಇಷ್ಟು ಅಟ್ರಾಕ್ಟಿವ್ ಆಗಿ ಕಾಣ್ತಾ ಇರೋದು. ಇನ್ನೂ ಹೇಳ್ಬೇಕಂದ್ರೆ ನಿಮ್ ರೂಮ್ನೆಲ್ಲ ನೋಡ್ತಾ ಇದ್ರೆ ಇದು ಯಾವ್ದೋ ರಾಣಿ ಮಹಾರಾಣಿ ರೂಮ್ ಏನೋ ಅನ್ಬೇಕು, ಆ ತರ ಅನಿಸ್ತಾ ಇದೆ. ನಿಜವಾಗ್ಲೂ ಅಕ್ಷತಾ ಅಕ್ಕ, ರೂಮ್ ಅಂದ್ರೆ ಈ ತರ ಇರ್ಬೇಕು ನೋಡಿ. ನೀವು ನಿಮ್ ರೂಮ್ನ ತುಂಬಾ ಚೆನ್ನಾಗಿ ಡೆಕೋರೇಟ್ ಮಾಡಿದೀರಾ, ತುಂಬಾ ಚೆನ್ನಾಗಿ ಇಟ್ಕೊಂಡಿದ್ದೀರಾ.
ನನ್ನ ರೂಮು ಇದೇ ಥರ ಇದ್ದಿದ್ರೆ ಅಂತ ನನಗೆ ಅನಿಸ್ತಾ ಇದೆ ಇವಾಗ. ಹೀಗೆ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಪ್ರೀತಿ ಅಲ್ಲಿಂದ ಹೋಗ್ತಾಳೆ. ಅವಳು ಆ ಕಡೆ ಹೋಗ್ತಿದ್ದ ಹಾಗೆ ಈ ಕಡೆ ಅತ್ತೆ ಮತ್ತೆ ಅಕ್ಷತಾ ಕೂತ್ಕೊಂಡು ಮಾತಾಡ್ತಾರೆ. ಅಕ್ಷತಾ, ಆ ವಿದ್ಯನ್ ಫ್ರೆಂಡು ಪ್ರೀತಿ ಅಂತ ಈಗ ಬಂದಿದ್ಲಲ್ಲ, ಅವಳು ನಮ್ಮ ಅಡುಗೆ ಮನೆ ನೋಡಿ ಒಂದು ಹೊಗಳಿದ್ಲು ಹೊಗಳಿದ್ಲು ಹೊಗಳಿದ್ಲು. ನನಗಂತೂ ಈಗ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಪಕ್ಕ ಇನ್ನೊಂದು ಸದ್ಯದಲ್ಲೇ ನಮ್ಮ ಕಿಚನಲ್ಲಿ ಏನಾದ್ರೂ ಕೆಟ್ಟ ಘಟನೆ ನಡೆಯುತ್ತೇನೋ ಅಂತ ಭಯ ಶುರುವಾಗಿದೆ. ಅತ್ತೆ, ನೀವು ಸರಿಯಾಗಿ ಹೇಳ್ತಿದ್ದೀರಾ. ಅವಳು ಬರೀ ಅಡುಗೆ ಮನೆ ಅಷ್ಟೇ ಅಲ್ಲ, ನಮ್ಮ ರೂಮಲ್ಲಿ ಮಾತಾಡ್ತಾ ಕೂತ್ಕೊಂಡಿದ್ರಲ್ಲ, ಅಯ್ಯೋ ಎದ್ದು ಹೋಗೋವರೆಗೂ ನಮ್ಮ ರೂಮನ್ನ ಹೊಗಳಿದ್ದೆ ಹೊಗಳಿದ್ದು ಹೊಗಳಿದ್ದೆ ಹೊಗಳಿದ್ದು. ನಮ್ಮ ರೂಮ್ ಮೇಲೂ ಈಗ ದೃಷ್ಟಿ ಆಗಿದೆ. ಪಕ್ಕ ಅಲ್ಲೂ ಏನಾದ್ರೂ ಕೆಟ್ಟ ಘಟನೆ ನಡೆಯುತ್ತೇನೋ ಅಂತ ಭಯ ಶುರುವಾಗಿದೆ ಅತ್ತೆ. ಹೌದಲ್ಲಮ್ಮ, ಛೇ, ಮೊದಲೇ ಗೊತ್ತಿದ್ದಿದ್ರೆ ಅಡುಗೆ ಮನೆಗೆ ರೂಮಿಗೆ ಎಲ್ಲ ದೃಷ್ಟಿ ತಾಗದೆ ಇರೋ ಥರ ಏನಾದ್ರೂ ಮಾಡ್ಬೋದಿತ್ತು. ಆದ್ರೆ ಯಾರಿಗ್ ಗೊತ್ತು ಈ ಥರ ಎಲ್ಲ ಆಗುತ್ತೆ ಅಂತ. ಈಗ ದೃಷ್ಟಿ ಆಗ ಹೋಗಿದೆ, ಏನ್ ಮಾಡದೆ ಅಕ್ಷತಾ ಇವಾಗ? ಅತ್ತೆ, ಈ ದೃಷ್ಟಿ ಎಫೆಕ್ಟ್ ಸ್ವಲ್ಪ ಕಡಿಮೆ ಆಗೋವರೆಗೂ ಒಂದಷ್ಟು ದಿನಗಳ ಮಟ್ಟಿಗೆ ನಾನು ಮತ್ತೆ ನನ್ನ ಗಂಡ ಇಬ್ರು ಆ ರೂಮಲ್ಲಿ ಮಲ್ಕೊಳ್ಬಾರ್ದು ಅಂತ ನಾನಂತೂ ನಿರ್ಧಾರ ಮಾಡಿದ್ದೀನಿ. ಹಾ ಹೌದಮ್ಮ, ಸರಿಯಾಗಿ ಹೇಳ್ತಿದ್ಯಾ, ಹಾಗೆ ಮಾಡು. ಅಡುಗೆ ಮನೇಲೂ ಅಷ್ಟೇ, ಇನ್ನೊಂದು ತಿಂಗಳವರೆಗೂ ಅಡುಗೆ ಮನೆಗೆ ಕಾಲಿಡೋದು ಬೇಡ, ಅಲ್ಲಿ ಏನೂ ಅಡುಗೆ ಇಡಿಗೆ ಯಾವ ಕೆಲಸನೂ ಮಾಡೋದು ಬೇಡ. ಹೌದತ್ತೆ, ಸರಿಯಾಗಿ ಹೇಳ್ತಾ ಇದ್ದೀರಾ. ಈ ದೃಷ್ಟಿ ಎಫೆಕ್ಟ್ ಕಡಿಮೆ ಆಗೋವರೆಗೂ ಅಡುಗೆ ಮನೇಲೂ ಏನು ಮಾಡೋದು ಬೇಡ, ನಾವು ನಮ್ಮ ರೂಮಲ್ಲೂ ಮಲ್ಕೊಳ್ಳಲ್ಲ, ಹಾಗೆ ಮಾಡೋಣ. ವಿದ್ಯಾ ರೂಮಲ್ಲಿ ನಿಂತ್ಕೊಂಡು ಇವರಿಬ್ರು ಮಾತನ್ನೆಲ್ಲ ಕೇಳಿಸ್ಕೊಳ್ತಾ ಇರ್ತಾಳೆ. <laughs> ಪ್ರೀತಿ, ನಮ್ಮಿಬ್ರು ಐಡಿಯಾ ಸರಿಯಾಗಿ ಕೆಲಸ ಮಾಡ್ತಾ ಇದೆ. ನಾವು ಹೇಗೆ ಅನ್ಕೊಂಡಿದ್ವು ಹಾಗೆ ಎಲ್ಲ ನಡೀತಾ ಇದೆ. ಸ್ವಲ್ಪ ಹೊತ್ತಾದ್ಮೇಲೆ ವಿದ್ಯಾ ರೂಮಿಂದ ಆಚೆ ಬಂದು ಕಿಚನ್ ಕಡೆ ಹೊರಡ್ತಾಳೆ. ಏ ಏ ಏ ವಿದ್ಯಾ ವಿದ್ಯಾ, ಅಡ್ಗೆ ಮನೆ ಕಡೆ ಹೋಗ್ಬೇಡ, ಅಡ್ಗೆ ಮನೆ ಕಡೆ ಹೋಗ್ಬೇಡ. ಇವತ್ತು ಅಡ್ಗೆ ಮನೇಲಿ ಯಾವ ಕೆಲಸನೂ ಮಾಡೋ ಹಾಗಿಲ್ಲ. ಯಾಕತ್ತೆ, ಏನಾಯ್ತು? ಅದು ಇವತ್ತು ಹೊರಗಡೆಯಿಂದನೇ ಊಟ ಬರುತ್ತೆ, ನೀನ್ ಅಡ್ಗೆ ಮನೇಲಿ ಏನು ಮಾಡೋದು ಬೇಡ, ಬೇರೆ ಏನಾದ್ರೂ ಕೆಲಸ ಇದ್ರೆ ಮಾಡ್ಕೊ ಹೋಗು. ಸರಿ ಅತ್ತೆ, ನೀವು ಹೇಗೆ ಹೇಳ್ತೀರೋ ಹಾಗೆ. ಸಾಯಂಕಾಲ ಮಕ್ಕಳು ಕೆಲಸ ಮುಗಿಸ್ಕೊಂಡು ಮನೆಗೆ ಬಂದ್ಮೇಲೆ ಅವ್ರ ಹತ್ರನೂ ಹೇಳ್ತಾಳೆ, ಆಕಾಶ್, ವಿಜಯ್, ಇವತ್ತಿಂದ ಇನ್ನು ಒಂದು ತಿಂಗಳವರೆಗೂ ಅಡುಗೆ ಮನೇಲಿ ಏನೂ ಮಾಡೋ ಹಾಗಿಲ್ಲ, ಹಾಗಾಗಿ ಊಟ ತಿಂಡಿ ಎಲ್ಲ ಹೊರಗಡೆಯಿಂದನೇ ತರಿಸ್ಬೇಕು. ಗೀತಾಳ ಮಾತು ಕೇಳಿ ಮಕ್ಕಳಿಗೆ ಆಶ್ಚರ್ಯ ಆದ್ರೂ ಕೂಡ ಅತಿಯಾಗಿ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳದೆ ಸುಮ್ಮನೆ ಆಗ್ತಾರೆ.
ಸರಿ ಸರಿ ನೋಡಮ್ಮ, ಅದೇನು ಮಾಡ್ತೀಯೋ ಮಾಡು.
ರಾತ್ರಿ ಅಕ್ಷತಾ ರೂಮಿಂದ ಹೊರಗಡೆ ಹಾಸಿಗೆ ಹಾಸ್ಕೊಂಡಿರೋದನ್ನ ನೋಡಿ ವಿದ್ಯಾ ಕೇಳ್ತಾಳೆ, ಅಕ್ಕ ಇದೇನ್ ಮಾಡ್ತಾ ಇದ್ದೀರಾ? ರೂಮಿಂದ ಹೊರಗಡೆ ಯಾಕೆ ಹಾಸಿಗೆ ಹಾಸ್ಕೊಳ್ತಾ ಇದ್ದೀರಾ? ಅದು ಏನಿಲ್ಲ ವಿದ್ಯಾ, ನಮ್ಮ ರೂಮಲ್ಲಿ ಅದೇನೋ ವಾಸ್ತು ದೋಷ ಇದೆಯಂತೆ, ಅದಕ್ಕೆ ಈಗ ಒಂದಷ್ಟು ದಿನದ ಮಟ್ಟಿಗೆ ಅಲ್ಲಿ ಮಲ್ಕೊಳ್ಳೋ ಹಾಗಿಲ್ಲಂತೆ, ಅದಕ್ಕೆ ಹೊರಗಡೆ ಹಾಸ್ತಾ ಇದ್ದೀನಿ.
ನಿನ್ಗೇನು ತಲೆ ಕೆಟ್ಟಿದ್ಯಾ ಅಕ್ಷತಾ? ಅದೇನೇನೋ ಯೋಚನೆ ಮಾಡ್ಕೊಂಡು ಹೊರಗಡೆ ಹಾಸ್ಕೊಂಡು ಮಲ್ಕೊಳ್ತಾ ಇದೆಯಲ್ಲ. ಅಷ್ಟು ಚೆನ್ನಾಗಿರೋ ರೂಮು ಬೆಡ್ಡು ಎಲ್ಲ ಇರ್ಬೇಕಿದ್ರೆ ಹೊರಗಡೆ ಹಾಸ್ಕೊಂಡು ಯಾಕೆ ಮಲ್ಕೋಬೇಕು?
ನೋಡಿ, ಯಾವ ಕಾರಣಕ್ಕೂ ರೂಮ್ ಒಳಗೆ ಮಾತ್ರ ಹೋಗೋ ಹಾಗಿಲ್ಲ. ಅಪ್ಪಿ ತಪ್ಪಿ ನನಗೆ ಗೊತ್ತಾಗದೆ ಏನಾದರೂ ರೂಮ್ ಒಳಗೆ ಹೋದ್ರೆ ಮತ್ತೆ ಚೆನ್ನಾಗಿರಲ್ಲ ನೋಡಿ ಹೇಳಿದ್ದೀನಿ. ಅತ್ತೆ ಹೇಳೋವರೆಗೂ ಈ ರೂಮ್ ಒಳಗಡೆ ಯಾರೂ ಮಲ್ಕೊಳ್ಳೋ ಹಾಗಿಲ್ಲ.
ಏನಾಗಿದೆ ನಿಮ್ಗೆಲ್ಲ? ಯಾಕೆ ಹೀಗೆ ಆಡ್ತಿದ್ದೀರಾ ಅಂತಾನೆ ಅರ್ಥ ಆಗ್ತಿಲ್ಲ.
ನೋಡ್ ವಿಜಯ್, ಸುಮ್ಮನೆ ಏನು ಪ್ರಶ್ನೆ ಮಾಡದೆ ಅಕ್ಷತಾ ಏನ್ ಹೇಳ್ತಾಳೋ ಅದನ್ನ ಕೇಳೋದನ್ ಕಲಿ.
ನಾನು ಹೇಳೋವರೆಗೂ ಆ ರೂಮ್ ಒಳಗಡೆ ಯಾರೂ ಹೋಗೋ ಹಾಗಿಲ್ಲ. ನೀವಿಬ್ರು ಸ್ವಲ್ಪ ದಿನದ ಮಟ್ಟಿಗೆ ಹೊರಗಡೆನೆ ಮಲ್ಕೊಳ್ಳಿ.
ಥ, ಈ ಮನೇಲಿ ಅದು ಏನ್ ನಡೀತಿದೆ ಅಂತಾನೆ ಗೊತ್ತಾಗ್ತಾ ಇಲ್ಲ.
ತಾಯಿ ಮಾತಿಗೆ ಎದುರುತ್ರ ಕೊಡೋಕಾಗದೆ ಮಕ್ಕಳು ಕೂಡ ಅವಳು ಹೇಳ್ದ ಹಾಗೆ ನಡ್ಕೋತಾರೆ. ಒಂದಷ್ಟು ದಿನಗಳವರೆಗೂ ಹೀಗೆ ನಡೆಯುತ್ತೆ. ಅಕ್ಷತಾ ಮತ್ತೆ ಅವಳ ಗಂಡ ಇಬ್ರು ಹೊರಗಡೆ ಮಲ್ಕೊಳ್ಳೋದು, ಮೂರ್ ಹೊತ್ತು ಊಟ ತಿಂಡಿನ ಹೊರಗಡೆಯಿಂದಾನೇ ಪಾರ್ಸಲ್ ತರೋದು. ಹೊರಗಡೆ ಊಟನೇ ಮಾಡಿ ಮಾಡಿ ಮನೆಯವರೆಲ್ಲ ಬೇಸತ್ ಹೋಗ್ಬಿಡ್ತಾರೆ.
ಅಮ್ಮ, ನಾವಿನ್ನೂ ಎಲ್ಲಿವರೆಗೂ ಹೊರಗಡೆದು ಊಟ ತಿಂಡಿ ಮಾಡೋದು?
ಎಲ್ಲಿವರೆಗೂ ಅಂತ ನಾನು ಆಮೇಲೆ ಹೇಳ್ತೀನಿ. ಅಲ್ಲಿವರೆಗೂ ಊಟ ತಿಂಡಿ ಎಲ್ಲ ಹೊರಗಡೆಯಿಂದಾನೇ ಬರಬೇಕು.
ಆದ್ರೆ ಅಮ್ಮ, ಇಷ್ಟು ಜನಕ್ಕೆ ಊಟ ತಿಂಡಿ ಎಲ್ಲ ಮೂರ್ ಹೊತ್ತು ಹೊರಗಡೆಯಿಂದಾನೇ ಬರಬೇಕು ಅಂದ್ರೆ ಎಷ್ಟು ಖರ್ಚಾಗುತ್ತೆ ಅಂತ ಯೋಚನೆ ಮಾಡು. ನನಗೆ ಬಂದಿದ್ದ ಸಂಬಳ ಎಲ್ಲ 15 ದಿನದ ಊಟ ತಿಂಡಿಗೆನೆ ಖರ್ಚಾಗಿ ಹೋಗಿದೆ. ಇನ್ನು 15 ದಿನ ಹೇಗೆ ಮಾಡ್ಲಿ ಅಂತ ನನಗೆ ಚಿಂತೆ ಆಗ್ತಿದೆ. ಗೀತಾ, ಆಕಾಶ್ ಸರಿಯಾಗೇ ಹೇಳ್ತಾ ಇದ್ದಾನೆ. ಹೀಗೆ ಆದ್ರೆ ಮನೆ ನಡ್ಸೋದು ಬಹಳ ಕಷ್ಟ ಆಗುತ್ತೆ.
ಅದೆಲ್ಲ ನನಗೆ ಗೊತ್ತಿಲ್ರಿ. ನಾನು ಹೇಳೋವರೆಗೂ ಈ ಮನೆಗೆ ಊಟ ತಿಂಡಿ ಎಲ್ಲ ಹೊರಗಡೆಯಿಂದನೇ ಬರಬೇಕು. ಅಡುಗೆ ಮನೆ ಒಳಗೆ ಯಾರೂ ಹೋಗ್ಕೂಡ್ದು ಅಷ್ಟೇ. ಗೀತಾ ಎದುರಿಗೇನು ಮಾತಾಡಕ್ಕಾಗದೆ ಅಪ್ಪ ಮಗ ಸುಮ್ಮನೆ ಆಗ್ತಾರೆ. ಹೀಗೆ ಇನ್ನೂ ಸ್ವಲ್ಪ ದಿನಗಳು ಕಳೆಯುತ್ತೆ. ಒಂದಿನ ಅತ್ತೆ ಮತ್ತೆ ಅಕ್ಷತಾ ಇಬ್ರು ಕೂತ್ಕೊಂಡು ಮಾತಾಡ್ತಾರೆ. ಅತ್ತೆ, ಹೀಗೆ ಇನ್ನು ಎಷ್ಟು ದಿನ ಅಂತ ಮಾಡೋದು? ಈ ಶೆಕೆಲಿ ರೂಮಿಂದ ಹೊರಗಡೆ ಮಲ್ಕೊಳ್ಳೋದು ತುಂಬಾ ಕಷ್ಟ ಆಗ್ತಿದೆ. ಇವ್ರಿಗಂತೂ ನಿದ್ದೆನೇ ಪೂರ್ತಿ ಆಗ್ತಾ ಇಲ್ಲ, ತುಂಬಾ ಹಿಂಸೆ ಅನುಭವಿಸ್ತಾ ಇದ್ದಾರೆ. ಹೌದಮ್ಮ ಅಕ್ಷತಾ, ಇದನ್ನೆಲ್ಲ ನಾನು ಗಮನಿಸ್ತಾ ಇದ್ದೀನಿ. ಆದ್ರೆ ನಾನಾದ್ರೂ ಏನ್ ಮಾಡ್ಲಿ ನೀನೇ ಹೇಳು. ನಾವ್ ಯಾಕೆ ಈ ಥರ ಮಾಡ್ತಿದ್ದೀವಿ ಅಂತ ನಿನ್ಗೆ ಗೊತ್ತು. ಆ ಕೆಟ್ಟ ದೃಷ್ಟಿ ಕಡೆಯಿಂದ ಏನಾದ್ರೂ ಅನಾಹುತ ಆದ್ರೆ ಆಮೇಲೆ ಅದನ್ನೆಲ್ಲ ಹೇಗಮ್ಮ ಅನುಭವಿಸೋದು? ಅದಕ್ಕೆ ಅಲ್ವಾ ನಾವ್ ಇಷ್ಟೆಲ್ಲ ಮಾಡ್ತಿರೋದು. ಹೌದತ್ತೆ, ಇದೆಲ್ಲ ನನಗೂ ಅರ್ಥ ಆಗುತ್ತೆ. ಆದ್ರೆ ಇದೇ ವಿಷಯನ ಇಟ್ಕೊಂಡು ನಾವು ಹೀಗೆ ಮುಂದುವರೆದ್ರೆ ಹೇಗೆ ಅತ್ತೆ ಮನೆ ನಡೆಯೋದು ಅನ್ನೋದೇ ಅರ್ಥ ಆಗ್ತಿಲ್ಲ. ನನಗೂ ಅದೇ ಯೋಚನೆ ಆಗ್ಬಿಟ್ಟಿದೆ. ಅಲ್ಲ ಅತ್ತೆ, ಇಲ್ಲಿವರೆಗಂತೂ ಏನು ಅಂತ ಸಮಸ್ಯೆ ಆಗಿಲ್ಲ. ಯಾರಿಗೊತ್ತು ಮುಂದೆನೂ ಏನೂ ಆಗದೆ ಇರಬಹುದು. ನೀನ್ ಹೇಳೋದು ಸರಿಯಾಗೇ ಇದೆ. ಇದೇ ಥರ ಆಗ್ಬಿಟ್ರೆ ಮನೆ ನಡ್ಸೋದಂತೂ ಬಹಳ ಕಷ್ಟ ಆಗುತ್ತೆ, ಅದಂತೂ ನಿಜ. ಯಾಕಂದ್ರೆ ಒಬ್ಬ ಮಗನ ಸಂಬಳ ಪೂರ್ತಿ ಬರೀ ಊಟ ತಿಂಡಿ ಖರ್ಚಿಗೆ, ಅದು ಬರೀ 15 ದಿನದ ಖರ್ಚಿಗೆ ಖಾಲಿಯಾಗಿ ಹೋಗಿದೆ. ಹೊರಗಡೆ ಊಟ ತಿಂಡಿ ಅದು ಏನ್ ದುಬಾರಿ ಆಗಿದೆಯಮ್ಮ. ಅಂಥದ್ರಲ್ಲಿ 3 ಹೊತ್ತು ಹೊರಗಡೆಯಿಂದನೇ ಬರಬೇಕು ಅಂದ್ರೆ ಎಷ್ಟು ಹಣ ಖರ್ಚಾಗುತ್ತೆ, ಮನೆ ನಡೆಯೋದು ಹೇಗೆ? ಇಬ್ರು ಹೀಗೆ ಡಿಸ್ಕಸ್ ಮಾಡಿ ಮಾಡಿ ಈ ದೃಷ್ಟಿ ಅನ್ನೋದನ್ನೆಲ್ಲ ಅತಿಯಾಗಿ ನಂಬಾರ್ದು, ಇದರಿಂದೆಲ್ಲ ಏನೂ ಕೆಟ್ಟದಾಗಲ್ಲ ಅನ್ನೋ ನಿರ್ಧಾರಕ್ಕೆ ಬರ್ತಾರೆ. ಸರಿ ಅತ್ತೆ, ಹಾಗಾದ್ರೆ ನಾನಿವತ್ತು ನಮ್ಮ ರೂಮ್ನೆಲ್ಲ ಕ್ಲೀನ್ ಮಾಡಿಟ್ಬಿಡ್ತೀನಿ. ಇವತ್ತು ರಾತ್ರಿನಾದ್ರೂ ಆರಾಮಾಗಿ ನೆಮ್ಮದಿಯಾಗಿ ನಿದ್ದೆ ಮಾಡಬಹುದು. ಸರಿನಮ್ಮ, ಹಾಗೆ ಮಾಡು. ವಿದ್ಯಾ, ವಿದ್ಯಾ ಬಾಮ್ಮ ಇಲ್ಲಿ. ಏನತ್ತೆ, ಏನಾಯ್ತು? ಹೊರಗಡೆಯಿಂದ ಏನಾದ್ರೂ ಊಟ ತರಿಸ್ಬೇಕಿತ್ತ ಅತ್ತೆ? 2 ನಿಮಿಷ ಅತ್ತೆ, ಈಗಲೇ ತರಿಸ್ಬಿಡ್ತೀನಿ. ಏ ಬೇಡ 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 ಬೇಡಮ್ಮ, ಹೊರಗಡೆಯಿಂದ ಮಾತ್ರ ತರಿಸ್ಬೇಡ. ಹೊರಗಡೆ ಊಟ ಮಾಡಿ ಮಾಡಿ ಸಾಕ್ ಸಾಕಾಗಿ ಹೋಗಿದೆ. ಇನ್ಮೇಲೆ ಹೊರಗಡೆಯಿಂದ ಊಟ ತಿಂಡಿ ತರದೆಲ್ಲ ಬಂದ್ ಮಾಡು. ಈಗ ನೀನು ಕಿಚನಿಗೆ ಹೋಗಿ ಒಳ್ಳೆ ಅಡುಗೆ ರೆಡಿ ಮಾಡು, ಸರಿನಾ? ಅಲ್ಲ ಅತ್ತೆ, ಮತ್ತೆ ನೀವು ಹೇಳ್ತಿದ್ರಲ್ಲ ಅಡುಗೆ ಮನೆಗೆ ದೃಷ್ಟಿಯಾಗಿದೆ, ಅಲ್ಲಿ ಹೋದ್ರೆ ಏನಾದ್ರೂ ತೊಂದರೆ ಆಗುತ್ತೆ ಅಂತ. ಏನ್ ತೊಂದ್ರೆನೂ ಆಗಲ್ಲ, ನೀನ್ ಸುಮ್ಮನೆ ಹೋಗಿ ಅಡುಗೆ ಮಾಡು. ನಾವು ಈ ಥರ ಹುಚ್ಚುಚ್ನಕರ ಯೋಚನೆ ಮಾಡ್ಕೊಂಡು ಮೂರು ಹೊತ್ತು ಹೊರಗಡೆಯಿಂದ ಅಡುಗೆ ಊಟ ತಂದು ತಿಂತಾ ಇದೀವಲ್ಲ, ಇದರಿಂದ ಏನಾದ್ರೂ ತೊಂದರೆ ಆಗ್ಬೋದು. ಅದೇ ನಾವು ನಮ್ಮ ಅಡುಗೆ ಮನೆಗೆ ಹೋಗಿ ಶುದ್ಧವಾಗಿ ಅಡುಗೆ ಮಾಡಿ ಊಟ ಮಾಡಿದ್ರೆ ಅದರಿಂದ ಯಾವ ತೊಂದರೆನೂ ಆಗಲ್ಲ. ಅಕ್ಷತಕ್ಕ, ನೀವೇನೋ ಇವತ್ತು ರೂಮೆಲ್ಲ ಕ್ಲೀನ್ ಮಾಡಿರ್ತೀನಿ, ಅಲ್ಲೇ ಮಲ್ಕೊಳ್ತೀನಿ ಅಂತ ಹೇಳ್ತಾ ಇದ್ರಿ. ಮತ್ತೆ ನಿಮ್ಮ ರೂಮಿಗೂ ದೃಷ್ಟಿ ಆಗಿತ್ತಲ್ವಾ? ಮತ್ತೆ ಏನಾದ್ರೂ ತೊಂದರೆ ಆದ್ರೆ ಏನ್ ಮಾಡ್ತೀರಾ ಅಕ್ಷತಕ್ಕ? ಏನ್ ತೊಂದ್ರೆನೂ ಆಗಲ್ಲ, ಸುಮ್ಮನೆ ಇರು. ಅತಿಯಾಗಿ ಇದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೋಬಾರ್ದು, ಯೋಚನೆ ಮಾಡಬಾರ್ದು. ಅತಿ ಆದ್ರೆ ಯಾವುದೂ ಒಳ್ಳೇದಲ್ಲ. ನಾನು ಈ ಮನೆಗೆ ಬಂದಾಗಿಂದ ನಿಮಗೆ ಇದನ್ನೇ ಅರ್ಥ ಮಾಡಿಸೋ ಪ್ರಯತ್ನ ಮಾಡ್ತಿದ್ದೆ, ಆದ್ರೆ ನೀವು ನನ್ನ ಮಾತನ್ನೇ ಕೇಳ್ತಿರ್ಲಿಲ್ಲ. ಈ ದೃಷ್ಟಿ ಗಿಷ್ಟಿ ಅನ್ನೋದೆಲ್ಲ ಇರಬಹುದೇನೋ, ಹಾಗಂತ ಹೇಳಿ ಅದ್ರ ಬಗ್ಗೆ ಅತಿಯಾಗಿ ಮೂಢನಂಬಿಕೆ ಇಟ್ಕೋಬಾರ್ದು. ಯಾಕಂದ್ರೆ ಎಲ್ಲ ಸಮಯದಲ್ಲೂ ಯಾವುದೇ ವ್ಯಕ್ತಿ ಆದ್ರೂ ಕೆಟ್ಟ ಉದ್ದೇಶ ಇಟ್ಕೊಂಡೇ ನಮ್ಮ ಬಗ್ಗೆ ಒಳ್ಳೆ ಮಾತಾಡಲ್ಲ. ಯಾವುದೇ ವ್ಯಕ್ತಿ ಒಳ್ಳೆ ಮನಸ್ಸಿಂದ ನಮ್ಮ ಬಗ್ಗೆ ಒಳ್ಳೆ ಮಾತಾಡಿದಾಗ, ನಮ್ಮ ವಿಷಯದಲ್ಲಿ ಹೊಗಳಿದಾಗ ಯಾವುದೇ ದೃಷ್ಟಿನೂ ತಾಗಲ್ಲ. ಹಾಗಂತ ಅವ್ರ ಮನಸ್ಸಲ್ಲಿ ಕೆಟ್ಟ ಉದ್ದೇಶ ಇದ್ದ ತಕ್ಷಣ ಕೆಟ್ಟದ್ದು ಆಗೇ ಆಗತ್ತೆ ಅಂತಾನೂ ಅಲ್ಲ. ಹಾಗಾಗಿ ಯಾವುದೇ ವಿಷಯ ಆದರೂ ಅಷ್ಟೇ, ಅತಿಯಾಗಿ ನೆಗೆಟಿವ್ನ ನಾವು ನಮ್ಮ ತಲೆಗೆ ತುಂಬ್ಕೋಬಾರ್ದು. ಬರೀ ಪಾಸಿಟಿವ್ ವಿಷಯಗಳನ್ನ ಮಾತ್ರ ತಗೋಬೇಕು, ಎಲ್ಲದರಲ್ಲೂ ಪಾಸಿಟಿವ್ನೇ ಹುಡುಕ್ಬೇಕು. ನೀನು ಸರಿಯಾಗಿ ಹೇಳ್ತಿದ್ಯಮ್ಮ ವಿದ್ಯಾ. ಇನ್ಮೇಲೆ ಇದನ್ನೆಲ್ಲ ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ತೀವಿ, ಸಾಧ್ಯ ಆದಷ್ಟು ಬದಲಾಗೋ ಪ್ರಯತ್ನ ಮಾಡ್ತೀವಿ. ಅಷ್ಟೊತ್ತಿಗೆ ಆಕಾಶ್ ಮತ್ತೆ ವಿಜಯ್ ಕೂಡ ಅಲ್ಲಿಗೆ ಬರ್ತಾರೆ. ಅವರಿಗೆ ಇನ್ಮೇಲೆ ಮನೆಯಲ್ಲಿ ಅಡುಗೆ ಮಾಡ್ತಾರೆ ಅನ್ನೋ ವಿಷಯ ಕೇಳಿ ತುಂಬಾನೇ ಖುಷಿ ಆಗುತ್ತೆ.
ಅಮ್ಮ, ನಿನ್ಗೊಂದು ವಿಷಯ ಹೇಳಬೇಕಿತ್ತು. ಅವತ್ತು ನಾನು ನನ್ನ ಪ್ರಮೋಷನ್ ಕ್ಯಾನ್ಸಲ್ ಆಯಿತು ಅಂತ ಹೇಳಿದ್ನಲ್ಲ, ನಿಜವಾಗ್ಲೂ ನನ್ನ ಪ್ರಮೋಷನ್ ಕ್ಯಾನ್ಸಲ್ ಆಗಿರಲಿಲ್ಲ. ಅದೇನಾಗಿತ್ತು ಅಂದರೆ, ನಮ್ಮ ಆಫೀಸಲ್ಲಿ ನನ್ನ ಹೆಸರುನೂನೇ ಇನ್ನೊಬ್ಬ ಹುಡುಗ ಇದ್ದಾನೆ. ಆ್ಯಕ್ಚುಲಿ ಅವನದು ಪ್ರಮೋಷನ್ ಕ್ಯಾನ್ಸಲ್ ಆಗಿದ್ದು, ನಂದಲ್ಲ. ಅವ್ನ್ದು ಯಾಕೆ ಕ್ಯಾನ್ಸಲ್ ಆಯಿತು ಅಂದರೆ, ಅವ್ನು ಇನ್ನೇನು ಸದ್ಯದಲ್ಲೇ ಕೆಲಸ ಬಿಡೋನಿದ್ದ, ಅದಕ್ಕೆ ಕ್ಯಾನ್ಸಲ್ ಆಗಿತ್ತು. ಕನ್ಫ್ಯೂಸ್ ಆಗಿ ಆ ಲೆಟರ್ ನನಗೆ ಬಂದ್ಬಿಟ್ಟಿತ್ತು. ಈಗ ಆ ಕನ್ಫ್ಯೂಷನ್ಸ್ ಎಲ್ಲ ಕ್ಲಿಯರ್ ಆಗಿದೆ. ಅಮ್ಮ, ಈಗ ನಿಜವಾಗ್ಲೂ ನನ್ನ ಪ್ರಮೋಷನ್ ಆಗಿದೆ, ನನ್ನ ಸ್ಯಾಲ್ರಿನೂ ಡಬಲ್ ಆಗುತ್ತೆ. ನೋಡಿದೆ ಅಮ್ಮ, ನನಗೆ ಯಾವ ದೃಷ್ಟಿನೂ ಬಿದ್ದಿಲ್ಲ.
<laughs> ಹೌದಪ್ಪ, ನೀನು ಸರಿಯಾಗಿ ಹೇಳಿದೆ. ಈ ದೃಷ್ಟಿ ಅನ್ನೋ ವಿಷಯದಲ್ಲಿ ನಾವು ಒಂದು ಸ್ವಲ್ಪ ಅತಿಯಾಗೆ ಮೂಢನಂಬಿಕೆನ ನಂಬೋಕ್ ಶುರು ಮಾಡಿಬಿಟ್ಟಿದ್ವಿ. ಇನ್ಮೇಲೆ ಹಾಗೆಲ್ಲ ಆಗಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.